ಕೋಡ್ದಬ್ಬು ದೈವಸ್ಥಾನ ಬಸ್ತಿಪಡ್ಪು ಹೆಜಮಾಡಿ ಇಲ್ಲಿಯ ವರ್ಷಾವಧಿ ನೇಮೋತ್ಸವವು ವಿಜೃಂಭಣೆಯಿಂದ ನಡೆಯಿತು. ಈ ಸಂದರ್ಭದಲ್ಲಿ ಸರ್ವಧರ್ಮದ ಬಂಧು ಬಾಂಧವರು ಏಕತೆಯಿಂದ ನಂಬಿಕೊಂಡು ಬಂದಂತಹ ಕ್ಷೇತ್ರವೆಂದು ಶೇಖರ್ ಹೆಜಮಾಡಿ ಅವರು ತಮ್ಮ ಮಾತಿನ ಮೂಲಕ ವ್ಯಕ್ತಪಡಿಸಿದ್ದಾರೆ.
Hejamadi ಬಸ್ತಿಪಡ್ಪು ಶ್ರೀ ಕೋರ್ದಬ್ಬು ಬೊಕ್ಕ ಪರಿವಾರ ದೇವಲ್ನ ಕ್ಷೇತ್ರ ಒಂದು ಅವಿಭಜಿತ ಜಿಲ್ಲೆಡು ಪ್ರತಿಷ್ಠಿತ ಒಂದು ಕ್ಷೇತ್ರ ಉಂಡು. ಮುಲ್ತ ವಿಶೇಷತೆ ಏನ ಬಣ್ಣಗ ಪೂರ ಭಾವೈಕ್ಯತೆಗೆ ಒಂದು ಸಂಕೇತವಾದ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಈ ಕ್ಷೇತ್ರ ಬರ್ಪಿನ ಒಂಜಿ ಸಂದರ್ಭ. ಸುಮಾರು 200 ವರ್ಷದ ಇತಿಹಾಸ ಈ ಕ್ಷೇತ್ರಡು ದೈವ ಬಡಕಾಯಿ ಬಾರ್ಕೂರ ಗಡಿ ತೆನಕಾಯಿ ನೀಲೇಶ್ವರ ಗಡಿಗೆ ಪೋಪಿನಂಚಿನ ಪುರ್ತುಡು ಎರ್ಮಲ್ ಕಲ್ಲ ಸಂಕೋಡು ಬತ್ತುಂತುವೆಗೆ ಅದ ಮೂಲು ಮೂಜಿ ಮಾರ್ಗ ಮುಚ್ಚದ ಬಾಕಿಲು ಪಲ್ಲಿದ ಪಡ್ಪುಡು ಕರಿಯಕರ್ಮಾರ್ ತೋಜುಂಡು. ಕರಿಯಕರ್ಮಾರೆ ಶಾಶ್ವತ ಅವಡು ಬಂದು ಮೂಲು ಕರಿಯಕರ್ಮಾರ್ದ ಮೊದಲು ನೆಲೆಯಾದ ಮೂಲು ಬರ್ಮೆರೆಗೆ ಅಪ್ಪ ಗುಡಿ ಇಜ್ಜ ಎಂಕು ಸಾನಮಂಡಿಗೆ ಬುರ್ಚಿ ಪನ್ಪಿನ ದೈವದ ಆನಂದ ವಾಗ್ದಾನ ಏನೇ ಹೊರ್ತೊಂಬೈದಂದುಂಡು. ನಮ್ಮ ಹಿರಿಯ ಕಾಲದ ಕಿರಿಯ ಬಾರಿ ಸಂಸಾರ ಮಠ ಏನೇ ಅದನ್ನು ಹೊರ್ತೊಂಬತ್ತದು ಈ ಮೂಲು ಬಸ್ತಿ ಪಡ್ಪುಡು ಇನಿಕ್ಲ ಆರಾಧನೆ ಕೋರ್ದಬ್ಬನ ಆರಾಧನೆ ಪ್ರಕೃತಿ ತತ್ವವಿನ ಆರಾಧನೆ ಒಂದುಂಡು. ಅಂಚಿನ ಸುಗ್ಗಿಡಿ ರೂಪನೇಕ್ ಕ್ಷೇತ್ರದ ನೇಮದ ಸಿರಿಸಿಂಗರದ ನೇಮೋತ್ಸವ ಈ ಸಂದರ್ಭಗಳು ರಡ್ಡು ಜಿಲ್ಲೆದ ಅವಿಭಜಿತ ಜಿಲ್ಲೆ ಮತ್ತು ಬೇತೆ ಬೇತೆ ಜಿಲ್ಲೆದ ಅನೇಕ ಮಂದಿ ಈ ಕ್ಷೇತ್ರದ ಭಕ್ತರು ಬರ್ತದೆ ಕೋರ್ದಬ್ಬುಡ ನೇಮೋತ್ಸವ ಭಾಗವಹಿಸಿದ ಅಂಚಿನ ರೂಢಿ ಉಂಟು.